ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಎಲ್ಲರಿಗೂ ಅರ್ಪಣೆ ಮಾಡ್ತಾ, ಇವತ್ತಿನ ನಮ್ಮ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಯಲ್ಲಾಪುರ, ಈ ಕಾಲೇಜಿನಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಕಲ್ಪವೃಕ್ಷ ಯುವ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಆದಿ ಸಂಜೀವಿನಿ ಯುವ ಸಮಗ್ರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದರ ರೂವಾರಿಗಳಾದಂತಹ ಪರಮೇಶ್ವರ್ ಅವರೇ, ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರು ಆತ್ಮೀಯರು ಆದಂತಹ ಗೋವಿಂದರಾಜು ಸರ್ ಅವರೇ, ಉಪನ್ಯಾಸಕ ಬಂಧುಗಳಾದಂತಹ ಶ್ರೀಮತಿ ರೇಣುಕಾ ಮೇಡಮ್ರವರೇ, ಭದ್ರೇಶ್ ಸರ್ ಅವರೇ, ವಿಜಯಕುಮಾರ್ ಸರ್ ಅವರೇ, ರವಿ ಸರ್ ಅವರೇ, ನಮ್ಮ ಕಾಂತರಾಜು ಸರ್ ಅವರೇ, ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಭಾರತ ದೇಶ ಸ್ವತಂತ್ರಗೊಂಡು ಎಪ್ಪತ್ತೆಂಟು ವರ್ಷ ಮುಗಿದು ಎಪ್ಪತ್ತೊಂಬತ್ತನೆಯ ಒಂದು ದಿನ. ಈ ಒಂದು ಸ್ವಾತಂತ್ರ್ಯ ಪಡಿಬೇಕಾದರೆ ಅಷ್ಟು ಸುಲಭವಾಗಿ ಪಡೆದಿರ್ತಕ್ಕಂತಹ ಸ್ವತಂತ್ರ ಅಲ್ಲ. ತಮ್ಮ ಹಿರಿಯರು, ರಾಷ್ಟ್ರಾಭಿಮಾನಿಗಳು ತಮ್ಮ ತನು ಮನ ಧನವನ್ನು ಸಮರ್ಪಣೆ ಮಾಡಿ ಪೊಲೀಸರ ಲಾಟಿಗೆ ತಮ್ಮ ಮೈಯನ್ನು ಒಡ್ಡಿ, ಅವರ ಗುಂಡಿಗೆ ತಮ್ಮ ಎದೆಯನ್ನು ಒಡ್ಡಿ, ಅವರ ನೇಣು ಹಗ್ಗಕ್ಕೆ ತಮ್ಮ ಕೊರಳನ್ನು ಒಡ್ಡಿ, ಸುಖದ ಸುಪ್ಪತ್ತಿಗೆಯನ್ನು ತ್ಯಜಿಸಿ ಈ ಸ್ವಾತಂತ್ರ್ಯವನ್ನು ತಂದುಕೊಡಲಿಕ್ಕೆ ಶ್ರಮಪಟ್ಟಿದ್ದಾರೆ. ಅವರೆಲ್ಲರನ್ನ ಬಹಳ ಗೌರವಪೂರ್ವಕವಾಗಿ ಸ್ಮರಿಸುವಂತಹ, ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿದೆ. ಈ ನಿಟ್ಟಿನಲ್ಲಿ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತು ಸಾಧನೆ ಮೊನ್ನೆ ತಾನೇ ಚಂದ್ರನ ದಕ್ಷಿಣ ಭಾಗದಲ್ಲಿ ನಮ್ಮ ನೌಕೆಯನ್ನು ಇಳಿಸಿರ್ತಕ್ಕಂಥದ್ದು ಅದ್ಭುತವಾದಂತಹ ಸಾಧನೆ. ಇಡೀ ವಿಶ್ವದಲ್ಲಿ ಮೊದಲನೆಯ ಒಂದು ಸ್ಥಾನದಲ್ಲಿ ನಾವಿದ್ದೇವೆ. ಈ ರೀತಿ I T B T ಈ ಕ್ಷೇತ್ರದಲ್ಲಿಯೂ ಸಹ ಅದ್ಭುತವಾದಂತಹ ಪ್ರಗತಿ ನಮ್ಮ ದೇಶದಲ್ಲಿ ಆಗಿದೆ. ಕ್ರಾಂತಿಕ ಇವತ್ತು ದೇಶ ಅನೇಕ ಸಮಸ್ಯೆಗಳಿಂದ ನರಳುತ್ತಾ ಇದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಾದಂತಹ ತಮ್ಮೆಲ್ಲರ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತೇನು ಎಲ್ಲಿ ನೋಡಿದ್ರೂ ಸಹ ಮಾತೃಸ್ವರೂಪಿಣಿ ಮಹಿಳೆಯರಿಗೆ ಅತ್ಯಾಚಾರದ ಭೀತಿ ಇವತ್ತು ಕಾಡ್ತಾ ಇದೆ. ದರೋಡೆ ಕೃತ್ಯವು ದೇಶದಲ್ಲಿ ಅಲ್ಲಲ್ಲಿ ನಡೀತಾ ಇದೆ. ಜಾತಿ ಪದ್ಧತಿಯ ರುದ್ರ ತಾಂಡನ ಇವತ್ತು ದೇಶದಲ್ಲಿ ಆಗ್ತಾ ಇದೆ. ಕೋಮು ಗಲಭೆ ದೇಶದಲ್ಲಿ ಅಲ್ಲಲ್ಲಿ ಕಾಣಿಸ್ತಾ ಇದೆ. ಇಂಥದಕ್ಕೆಲ್ಲ ಅವಕಾಶ ಕೊಡದ ರೀತಿಯಲ್ಲಿ ಈ ದೇಶಾಭಿಮಾನವನ್ನು ಬೆಳೆಸಿಕೊಳ್ತಕ್ಕಂತಹ ಮನೋಗುಣವನ್ನು ತಾವೆಲ್ಲರೂ ಬೆಳೆಸ್ಕೊಳ್ಬೇಕು. ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗದಲ್ಲಿ ನಾವು ನಡಿಬೇಕು. ಅವರಿಗೆ ಶಾಂತಿ ಸಿಗಬೇಕಾದ್ರೆ ಅವರಷ್ಟೇ ಒಂದು ಮನೋಸ್ಥಿತಿಯನ್ನು ನಾವೆಲ್ಲ ಬೆಳೆಸ್ಕೊಂಡು ದೇಶಕ್ಕೆ ನಮ್ಮ ತ್ಯಾಗವನ್ನು ಅರ್ಪಣೆ ಮಾಡಿದಾಗ ಈ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಶುಭ ಸಂದೇಶವನ್ನು ಆರಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.